ಯಪ್ಪ, ಸಖತ್ ಬಿಸಿಲು. ಎಷ್ಟು ಬಿಸಿಲು ಅಂದರೆ ಈ ಬಿಸಿಲಿಗೆ ರೋಡ್ ಎಷ್ಟು ಕಾದಿದೆ, ಈ ಜಡ ಎಷ್ಟು, ರೋಡಲ್ಲಂತೂ ಓಡಾಡೋಕ್ಕಾಗಲ್ಲ. ಪಾಪ ಎಲ್ಲ ಜನನೂ ನಿಲ್ಲಿಸ್ಕೊಂಡು ಎಳ್ನೀರು ಕುಡಿತಾರೆ. ಎಷ್ಟೋ ಜನ ನೋಡಿ ವಾಟರ್ ಮೆಲನ್ ಸೆಲ್ ಮಾಡ್ತಾರೆ, ರಾಗಿ ಮುದ್ದೆ, ರಾಗಿ ಹಾಲು, ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕುಡಿತಾರೆ. ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಈಜಿಪುರ ಸಿಗ್ನಲಿಂದ ಇಂದಿರಾನಗರ ಹೋಗ್ತಾಯಿದ್ದೀನಿ. ನನಗೂ ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕುಡಿಬೇಕು ಅನ್ನಿಸ್ತಾ ಇದೆ. ಮುಂದೆ ನೋಡೋಣ. ರಾಗಿ ಅಂಬಲಿ ಕುಡಿದ್ರೆ ಒಳ್ಳೆ ಬಾಡಿಗೆ ತಂಪು ಆಗುತ್ತೆ, ಒಳ್ಳೆ ನೆಮ್ಮದಿ ಆಗುತ್ತೆ. ಬಿಸಿಲು ಮಾತ್ರ ಸಖತ್ತಿದೆ. ರೋಡ್ ಮಾತ್ರ ಹಂಗೆ ರೋಡಲ್ಲಿ ಹೋಗ್ತಾಯಿದ್ರೆ ಒಳ್ಳೆ ಕೆಂಡದಲ್ಲಿ ಹಾಯ್ದುಕೊಂಡು ಹೋಗ್ತಾ ಇದ್ದೀವಿ ಅಂತ ಏನೋ ಅನಿಸ್ತಾ ಇದೆ, ಅಷ್ಟೊಂದು ಬಿಸಿಲು. ಪಾಪ ಎಲ್ಲರೂ ಹೆಂಗೆ ಓಡಾಡ್ತಾರೆ ಅಂತ. ಟೂ ವೀಲರಲ್ಲಿ ಓಡಾಡೋದಂತೂ ತುಂಬಾ ಕಷ್ಟ, ತುಂಬ ಕಷ್ಟ. ಬನ್ನಿ, ನಾವು ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕುಡಿಯೋಣ. ನೋಡಿ ಎಷ್ಟು ಬಿಸಿಲಿದೆ. ಅಣ್ಣವ್ರಿಗೆ ಒಂದು ರಾಗಿ ಅಂಬಲಿ ಮಜ್ಜಿಗೆ ಕೊಡೋಕೆ ಕೇಳಿದ್ದೀನಿ. ಅಣ್ಣ ಹೆಂಗೆ ಕೊಡ್ತಾರೆ ನೋಡಿ. ಮಜ್ಜಿಗೆ ಹಾಕ್ತಾರೆ, ರಾಗಿ ಅಂಬಲಿ ಮಿಕ್ಸ್ ಮಾಡ್ತಾರೆ. ಆಹಾ, ಕುಡಿದ್ರೆ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಈರುಳ್ಳಿ ಮತ್ತು ಉಪ್ಪಿನಕಾಯಿ ಎಲ್ಲ ಇರುತ್ತೆ. ನನಗೆ ಅದೆಲ್ಲ ಬೇಡ. ಸೊ ಹಂಗೆ ಕುಡಿಯೋಣ ಬನ್ನಿ ಫ್ರೆಂಡ್ಸ್, ಕುಡಿಯೋಣ ರಾಗಿ ಅಂಬಲಿ ಮಜ್ಜಿಗೆ, ಚೆನ್ನಾಗಿರುತ್ತೆ. ನೀವು ಈ ಬಿಸಿಲಲ್ಲಿ ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕುಡೀರಿ. ಆಹಾ, ಈ ಬಿಸಿಲಿಗೆ ರಾಗಿ ಅಂಬಲಿ ಕುಡಿದು ನೋಡಿ ಎಷ್ಟು ತಂಪಾಗಿದೆ ಅಲ್ವಾ? ನೋಡಿ ಅವರು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ ರಾಗಿ ಅಂಬಲಿನ. ಕುಡಿದಿದ್ದಾಯಿತು, ಹೋಗೋಣ. ಹೋಗಿ ಆಫೀಸ್ಗೆ ಹೋದರೆ ತಣ್ಣಗಾದರೂ ಇರುತ್ತೆ ಅಲ್ವಾ? ನೀವು ಈ ಕಡೆ ಬಂದಾಗ ಅಥವಾ ಎಲ್ಲಾದರೂ ಈ ಬಿಸಿಲಲ್ಲಿ ಹೊರಗಡೆ ಬಂದರೆ ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕುಡೀರಿ, ತಂಪಾಗಿರಿ ಅಂತ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಬಟ್ ನಿಮ್ಮಿಷ್ಟ ಅಲ್ವಾ? ಎಲ್ಲರಿಗೂ ರಾಗಿ ಅಂಬಲಿ ಮಜ್ಜಿಗೆ ಕುಡೀರಿ.